ಮನುಷ್ಯ ಅನಾದಿ ಕಾಲದಿಂದಲೂ ಸಹಿತ ನಮ್ಮಲ್ಲಿ ಒಂದು ಜಿಜ್ಞಾಸೆ ಇದೆ. ಏನು ಜಿಜ್ಞಾಸೆ ಅಂದರೆ, ದೇವನನ್ನು ಅರಿಯಬೇಕು, ಅನುಭವಿಸಬೇಕು, ಆನಂದಿಸಬೇಕು, ಆರಾಧಿಸಬೇಕು. ಸತ್ಯದೇವನನ್ನ ಜೀವನದ ಪರಮ ಉದ್ದೇಶ ಅಂದ್ರೆ ಸತ್ಯದೇವನನ್ನು ಅರಿಯಬೇಕು, ಅನುಭವಿಸಬೇಕು, ಆನಂದಿಸಬೇಕು, ಆರಾಧಿಸಬೇಕು. ಆನಂದದ ಆರಾಧನೆಯೇ ನಿಜವಾದ ಜೀವನ. ಜೀವನ ಅಂದ್ರೆ ಏನಲ್ಲ, ಆನಂದದ ಆರಾಧನೆ ಇದು. ಜೀವನದೊಳಗೆ ಆನಂದ ತುಂಬಿತು ಅಂದ್ರೆ ಅದೇ ಆರಾಧನೆ ಅದು. ನಿಸರ್ಗವನ್ನು ನೋಡಿ ಎಷ್ಟು ಆನಂದಭರಿತವಾಗಿದೆ ನಿಸರ್ಗ. ನಿಸರ್ಗದಲ್ಲಿ ಕಾಣದ ಆನಂದ, ಕಾಣುವ ಆನಂದ ಮನುಷ್ಯನಲ್ಲಿ ಯಾಕೆ ಕೊರತೆ ಆತು? ನೀವು ದನ ಕಟ್ತೀರಿ ಮನ್ಯಾಗ, ದನಕ್ಕೆ ಏನು ಹಾಕಿರಿ ಅಂದ್ರೆ ನೀವು ಕಬ್ಬಿನ ರೌದಿ ಸೊಪ್ಪಿ ಒಯ್ದು ನಿಮ್ಮ ದನಕ್ಕೆ ಹಾಕಿರಿ. ಅದಕ್ಕೇನೂ ಹಾಕಿಲ್ಲ, ಕಬ್ಬು ಸಹಿತ ಹಾಕಿಲ್ಲ, ಬರೇ ರೌದಿ. ನೀವು ಹಾಕಿದ ಕಸ ತಿಂದು, ಸಂತೋಷ ಪಡ್ತಾವ ದನ. ಕಸ ತಿಂದು ಸಂತೋಷ ಪಡುವ ದನಗಳೊಂದು ಕಡೆ ಆದ್ರೆ, ರಸ ಕುಡಿದು ಸಹಿತ ದುಃಖಿತರಾಗುವ ಮನುಷ್ಯರು ಒಂದು ಕಡೆ ಅದೀವಿ ನಾವು. ಅವು ಕಸ ತಿಂದು ಸಂತೋಷ ಪಡ್ತಾವ, ನಾವು ರಸ ಕುಡ್ದವ್ರು ಅಷ್ಟು ಸಂತೋಷ ಪಟ್ಟಿಲ್ಲ. ಕಬ್ಬಿನ ರಸನ ಕುಡಿತೀವಿ ನಾವು, ನಮಗಿಲ್ಲ ಸಂತೋಷ. ಈಗ ನೀವು ಮಾವಿನ ಗಿಡ ನೋಡ್ರಿ, ಮಾವಿನ ಗಿಡಕ್ಕೆ ಸುಮ್ಮನೆ ಒಂದಿಷ್ಟು ಚಿಗುರು ಬಂದಿರ್ತೈತಿ. ಕೋಗಿಲೆ ಐತಿ, ಕೋಗಿಲೆ ಏನು ತಿಂದೈತಿ? ಹಣ್ಣು ತಿಂದೈತೆ ಏನು ಮಾವಿನ ಹಣ್ಣು? ಇಲ್ಲ, ಸುಮ್ಮನೆ ಒಂದಿಷ್ಟು ಚಿಗುರು ತಿಂದು ಹಾಡ್ತೈತೆ ಅದು. ಒಂದು ದಿವಸ ಮಾವಿನ ಗಿಡ ಸಪ್ಪ ಕುಂತಿತ್ತು. ಅದು ಕೋಗಿಲೆ ಕೇಳುತ್ತೆ ಮಾವಿನ ಗಿಡಕ್ಕೆ, ಯಾಕ ಸ್ವಲ್ಪ ಸಪ್ಪಗಾಗಿಯಲ್ಲ, ಏನು ಮಾಡೋದಪ್ಪ, ನಿನಗೆ ಬರೇ ಚಿಗುರು ಕೊಟ್ಟಿನ, ಏನೂ ಕೊಟ್ಟಿಲ್ಲ, ಬರೇ ಚಿಗುರು ಕೊಟ್ಟಿದ್ದಕ್ಕೆ ಇಷ್ಟು ಹಾಡಾಕತ್ತೆ ನೀನು. ಈ ಮನುಷ್ಯ ಮೊನ್ನೆ ಬಂದಿದ್ದ, ಒಂದೆರಡು ಹಣ್ಣು ಕೊಟ್ಟಿನ ಅವನಿಗೆ. ಅಲ್ಲ, ಹಣ್ಣು ಕೊಟ್ರೆ ಏನು ತ್ರಾಸಾತ್ ನಿನಗೆ, ಸಪ್ಪಗೆ ಯಾಕಾಗೆ ನೀನು? ಇಲ್ಲ, ನಿನ್ನೆ ಬಂದಿದ್ನಲ್ಲ, ಎರಡು ಹಣ್ಣು ಕೊಟ್ಟಿದ್ದೆ, ಇವತ್ತು ಲಾರಿನ ತಂದು ನಿಂದರ್ಶನವ ನನ್ನ ಮುಂದೆ ಇವತ್ತು.
ಬರೇ ಚಿಗುರು ಕೊಟ್ರ ಚಿಗುರು ತಿಂದ ಹಾಡುವ ನೀವೆಲ್ಲಿ, ಲಾರಿಗಟ್ಲೆ ನನ್ನುವ ಹಣ್ಣು ತಿಂದು ಮತ್ತೆ ನಂಬದಾಗ ಟೊಂಗೆ ಮುರ್ಕೊಂಡು ನಂಬದಾಗ ಕಾವು ಮಾಡಿಸಿ ನಮ್ಮ ಬುಡಕ್ಕನ ಪೆಟ್ಟು ಹಾಕುವ ಇವರೆಲ್ಲಿ? ಸುಮ್ಮನೆ ಇಷ್ಟು ಸಂತೋಷ, ನಿಸರ್ಗ ಸಂತೋಷ ಪಡ್ತೈತಲ್ಲ. ಮನುಷ್ಯನಿಗೆ ಯಾಕೆ ಜೀವನ ಇದು ಆನಂದದ ಆರಾಧನೆ ಆಗಬಾರದು? ನಿಸರ್ಗ ಏನೂ ಇಲ್ಲ, ಸಣ್ಣ ಸಣ್ಣ ವಿಷಯಗಳಲ್ಲಿ ಸಂತೋಷ ಪಡ್ತದೆ. ಮನುಷ್ಯನಿಗೆ ನಿಸರ್ಗ ಎಲ್ಲ ಕರುಣಿಸಿದರೂ ಸಹಿತ ಯಾಕೆ ದುಃಖ ಆತು ಅಂದ್ರೆ ಮನುಷ್ಯನಿಗೆ ಸತ್ಯದ ವಿಸ್ಮರಣೆಯಾಗಿದೆ. ದೇವನ ವಿಸ್ಮರಣೆ ಮನುಷ್ಯನಿಗೆ ದುಃಖ ಕೊಟ್ಟೈತಷ್ಟೆ. ಏನು ಅಂದ್ರೆ ಅವನೊಳಗ ನನ್ನದು ಅನ್ನೋದು ಬಹಳ ತುಂಬೈತೆ ತಲೆಯಾಗಷ್ಟೆ. ದೇವನ ವಿಸ್ಮರಣೆ ಆಗೈತಿ, ಅದಕ್ಕೆ ದುಃಖ ಕೊಟ್ಟೈತಿ. ಒಂದು ಕ್ಷಣ ವಿಚಾರ ಮಾಡು ಮನುಷ್ಯನೇ ತಲೆಯಾಗಷ್ಟೆ. ದೇವನ ವಿಸ್ಮರಣೆ ಆಗೈತಿ, ಅದಕ್ಕೆ ದುಃಖ ಕೊಟ್ಟೈತಿ. ಒಂದು ಕ್ಷಣ ವಿಚಾರ ಮಾಡು ಮನುಷ್ಯನೇ, ಒಂದು ಕ್ಷಣ ಜೀವನವನ್ನು ವಿಚಾರ ಮಾಡು, ಒಂದು ಕ್ಷಣ ಜಗತ್ತನ್ನು ವಿಚಾರ ಮಾಡು. ನನ್ನ ಜೀವನ, ನನ್ನ ಹೊಲ, ನನ್ನ ಮನೆ, ನನ್ನ ಸಂಪತ್ತು, ನನ್ನ ವ್ಯವಹಾರ, ಇದನ್ನು ನಡೆಸಿದವರು ಯಾರು? ನಾನು ನಡೆಸೀನಿ ಅನ್ನುವ ಭ್ರಮ ತಲೆಯಾಗಿ ತುಂಬಿಕೊಂಡಿದ್ದಕ್ಕೆ ಬಹಳ ತಾಪಾಗಕತ್ತೈತೆ ಅಷ್ಟ ಇದು ಮನುಷ್ಯ. ಒಂದು ಕ್ಷಣ ವಿಚಾರ ಮಾಡಿ ನೋಡು. ನಾ ಹೇಳ್ತೀನಿ ಇಲ್ಲೋ, ನಾ ಏನಂತೀನಿ ಅಂದ್ರೆ ನಾನು ಉಣ್ತೀನಿ, ನಾನು ತಿಂತೀನಿ, ನಾನು ನೋಡ್ತೀನಿ, ನಾನು ಕೇಳ್ತೀನಿ. ಅಲ್ಲ, ಕೇಳುವ ಕಿವಿ, ನೋಡುವ ಕಣ್ಣ, ತಿನ್ನುವ ನಾಲಿಗೆ, ಇವೆಲ್ಲ ಜಡ ಅದಾವ. ನಮಗನಿಸ್ತೈತೆ ಅಷ್ಟೇ, ಕಣ್ಣಿನಿಂದ ನಾ ನೋಡೀನಿ, ಕಿವಿಯಿಂದ ಕೇಳೀನಿ, ನಾಲಿಗೆಯಿಂದ ತಿಂದೀನಿ, ಕೈಯಿಂದ ಮಾಡ್ತೀನಿ ಅಂತ ಅನಿಸ್ತದಷ್ಟೇ. ಇವು ಜಡ ಅದಾವ ವಾಸ್ತವದಲ್ಲಿ. ನೀವು ಹಂಗ ವಿಚಾರ ಮಾಡ್ರಿ, ಕಿವಿನ ಕೇಳ್ತಿದ್ರ, ಕಣ್ಣ ನೋಡ್ತಿದ್ರ, ನಾಲ್ಗಿನ ತಿಂತಿದ್ರ, ಒಬ್ಬ ವ್ಯಕ್ತಿ ಸತ್ತಾನ, ಸತ್ತಾಗ ಅವನು ಗೂಟಕ್ಕೆ ಬಡದಿರ್ತೇ ಇಲ್ಲಿ. ಮತ್ತೆ ಕಿವಿನ ಕೇಳ್ತಿದ್ರ ಮತ್ತ ಅವ್ರು ಹಾಡಾಡ್ಕೊಂಡು ಹತ್ತಿದ್ ಯಾಕೆ ಕೇಳಿಲ್ಲ, ಎದ್ದು ಬರ್ಬೇಕಿಲ್ಲ. ಮತ್ತೆ ನಾಲ್ಗಿನ ತಿಂತಿದ್ರ ಬೆಲ್ಲದ ಪೆಂಟಿ ಒಂದು ಕಣ್ಣಿ ಇಡ್ರಿ, ಇದು ರುಚಿ ಐತೆನಂತ ಹೇಳ್ತಾನ. ಇಲ್ಲ, ಕಣ್ಣಿನಿಂದ ಕಣ್ಣ ನೋಡ್ತಿದ್ರ ಅವ್ರ ಮನ್ಯಾಗ ಹೆಣ್ಮಕ್ಳು ಹಾಡಾಡ್ಕೊಂಡು ಅಳ್ತಿರ್ತಾರ. ಇಲ್ಲ, ಅವ್ರು ಯಾರೋ ಅವ್ರ ಸ್ನೇಹಿತರು ಬಂದಿರ್ತಾರ, ಒಂದು ಸರ ತಗೊಂಡು ಬಂದಿರ್ತಾರ, ನೋಡ ನೀವಿಬ್ರು ಬಿಟ್ಟು ಆಗಲೇ ಇರ್ತಿದ್ದಿಲ್ಲ, ಇವತ್ತು ನಿಮ್ಮ ಸ್ನೇಹಿತ ಬಂದಾನೆ, ನಿಮ್ಮ ಪ್ರಾಣ ಸ್ನೇಹಿತ ಬಂದ ನೋಡ್ರಿ, ಕಣ್ಣರ ತೆಗೀರಿ ಅಂತ ಅವ್ರ ಹೆಣ್ಮಕ್ಳು ಹಾಡಾಡ್ಕೊಂಡು ಅಳಾಗ ಕುಂತ ಹೆಣ ಅಕಸ್ಮಾತ್ ಕಣ್ಣು ತೆಗೀತು ಅಂದ್ರೆ ಇವರಿಬ್ರು ಕಣ್ಣು ಮುಚ್ಚಬೇಕಾಗತ್ತವ.
ಅಂದ್ರೆ ಕಣ್ಣು ನೋಡಿಲ್ಲ, ಕಿವಿ ಕೇಳಿಲ್ಲ. ಕಣ್ಣಿನ ಮುಖಾಂತರ ನೋಡಿವಿ, ಕಿವಿಯ ಮುಖಾಂತರ ಕೇಳಿವಿ, ನಾಲಿಗೆ ಮುಖಾಂತರ ರುಚಿಸಿವಿ. ಈ ಕಣ್ಣು, ಕಿವಿ, ಮೂಗು, ನಾಲಿಗೆ, ಈ ಇಂದ್ರಿಯಗಳ ಹಿಂದ ಇವುಗಳನ್ನು ರುಚಿಸುವ ದೇವ ಒಳಗಿದ್ದಾನ ಅನ್ನೋದು ಗೊತ್ತಿಲ್ಲ ನಮಗಷ್ಟೆ. ಒಳಗ ದೇಹ ಹೋದ್ರೆ ದೇಹ ಹೆಣ ಅಷ್ಟೇ, ಇದ್ರೊಳಗೇನೂ ಇಲ್ಲ. ಯಾರು ಈ ದೇಹದೊಳಗಿದ್ದಿದ್ದನ್ನು ನಡೆಸಿದವರು? ಎಷ್ಟು ವಾಯುಗಳಿದ್ರೊಳಗೆ, ಪ್ರಾಣ, ಅಪಾನ, ಉದಾನ, ವ್ಯಾನ, ಸಮಾನ, ಒಂದೊಂದು ವಾಯು ಒಂದೊಂದು ಕೆಲಸ ಮಾಡ್ತೈತಿ ದೇಹದೊಳಗೆ. ಒಳಗಿದ್ದನ್ನು ನಡೆಸಿದವ್ರು ಯಾರನ್ನೋದು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ ಮನುಷ್ಯ. ಈಗ ನೀವು ಒಂದು ಸೈಕಲ್ ತಗೊಂಡು ಹೋಗ್ತೀರಿ. ಒಂದು ಸೈಕಲ್ ತಗೊಂಡು ಹೋಗುವಾಗ ಒಂದು ಸಣ್ಣ ಮುಳ್ಳು ನಟ್ಟೈತೆ ಅಷ್ಟ, ಬಹಳ ದೊಡ್ಡದಿಲ್ಲ. ಒಂದು ಸಣ್ಣ ಮುಳ್ಳು ನಟ್ಟಿದ್ದಕ್ಕೆ ನಿಮ್ಮ ಸೈಕಲ್ ಟ್ಯೂಬ್ ಪಂಚರ್ ಆಗ್ತೈತಿ, ಹವಾ ಹೋಗ್ತೈತಿ. ಆದ್ರ ಆಶ್ಚರ್ಯ ಅಂದ್ರ ದೇವರು ದೇಹ ಅನ್ನುವಂಥ ಒಂದು ತೊಗಲಿನ ಟ್ಯೂಬ್ ನಿರ್ಮಾಣ ಮಾಡಿ ಇದ್ರಾಗ 9 ರಂಧ್ರಗಳನ್ನಿಟ್ಟೂ ಸಹಿತ ಇದನ್ನೊಟ್ಟ ಪಂಚರ್ ಆಗಲಾರ್ದಂಗೆ ಇಟ್ಟವನಲ್ಲ, ಆ ದೇವನಿಗಾಗಿ ನೆನೆಸಬೇಕಲ್ಲ ಮನುಷ್ಯ. ಇದನ್ನು ನಡೆಸಿದವನಾರು ಹೇಳಿ? ನನ್ನ ದೇಹವನ್ನು ನಡೆಸಿದ ಶಕ್ತಿ ಒಳಗೈತೆಲ್ಲ ಅದು ದೇವರು. ಅಂಥ ದೇವನನ್ನ ಮನುಷ್ಯ ಅರಿಯಬೇಕು, ಅನುಭವಿಸಬೇಕು, ಆನಂದಿಸಬೇಕು, ಆರಾಧಿಸಬೇಕು. ಹೇಗೆ ದೇವನನ್ನ ಅರಿಯುವುದು? ದೇವನನ್ನ ಅರಿಸಿ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಅರಿವಿನಿಂದ ಅರಿತು ಕಾಣಲಿಕ್ಕೆ ಸಾಧ್ಯ ಐತಿ. ದೇವನನ್ನ ಅರಸಲಿಕ್ಕೆ ಎಲ್ಲೋ ಕಾಡು ಮೇಡಗಳಲ್ಲಿ ಹುದುಗಿಕೊಂಡಾನೇನಾತ್. ದೇವನನ್ನ ಅರಸಿ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಅರಿತು ಕಾಣಬೇಕಷ್ಟೆ. ಹೇಗೆ ಕಾಣುವುದು ದೇವನನ್ನ? ಎಲ್ಲರ ಹಂಬಲ ಇದೆ, ಎಲ್ಲ ಒಂದು ದೇವ ಸತ್ಯವನ್ನ ನಾವು ಅರಿಬೇಕು, ನೋಡಬೇಕು, ಕಾಣಬೇಕು ಅನ್ನೋದು. ಹೇಗೆ ದೇವನನ್ನ ಅರಿಯುವುದು? ಈಗ ನೀವು ಒಂದು ಮೈಕ್ ಐತಿ, ಈ ಮೈಕ್ ಇದು ಕಾಣ್ತೈತಿ ನಮ್ಮ ಕಣ್ಣಿಗೆ, ನೋಡ್ತೀವಿ, ಇದು ಮೈಕ್ ಅಂತ ಹೇಳ್ತೀವಿ ನಾವು. ದೇವ್ರ ಹಿಂಗೇನ್ರ ಕಣ್ಣಿಗೆ ಕಂಡಾನೆ? ಈಗೊಂದು ಟೇಬಲ್ ಐತಿ, ಟೇಬಲ್ ಐತಿ ಅಂತ ನಾವು ಹೇಳ್ತೀವಿ, ಕಾಣ್ತೈತಿ ಇದು. ದೇವ್ರ ಹಿಂಗೇನಾದ್ರೂ ನಮ್ಮ ಕಣ್ಣಿಗೆ ಕಂಡಾನೇನು ಅಂದ್ರ ದೃಶ್ಯ ಅಲ್ಲ ಆತ, ದೃಶ್ಯ ವಿಲಕ್ಷಣ ದೇವರು, ನಿರಾಕಾರ ದೇವರು. ಅದಕ್ಕೆ ನಿರಾಕಾರ ದೇವನನ್ನ ನಮ್ಮ ಋಷಿಗಳು ಹೆಂಗ ವರ್ಣಿಸಿದ್ರು ಅಂದ್ರ ಆ ದೇವನಿಗೆ ಸತ್ ಅಂತ ಕರೆದ್ರು. ದೇವನಿಗೆ ಹೆಂಗ ಪರಿಚಯ ಮಾಡಿಕೊಟ್ರು ಅಂದ್ರ ಸತ್ ಅಂದ್ರ ಅವ್ರು. ಸತ್ ಇದರ ಅರ್ಥ ಯಾವಾಗಲೂ ಇರುವಂಥದ್ದು ಅಂತ, ಮೂರೂ ಕಾಲದಲ್ಲಿರುವಂಥದ್ದು. ಈಗ ಒಂದು ಹೂವು ಐತಿ, ಈಗ ನೀವು ಹೂವು ನೋಡಿದ್ರಿ ಅಂದ್ರ ಹೂವ ನಿನ್ನೆ ಇಲ್ಲ, ಇವತ್ತಷ್ಟು ಕಾಣಕತ್ತೈತಿ, ನಾಳೆ ಇರುವುದಿಲ್ಲ. ಅಂದ್ರೆ ಒಂದು ಹೂವಿನ ಇರುವಿಕೆ ಎರಡು ಇಲ್ಲಗಳ ನಡುವಿನ ಇರುವಿಕೆ. ಅದು ನಿನ್ನಿಲ್ಲ, ನಾಳಿಲ್ಲ, ಇವತ್ತಷ್ಟು ಕಾಣಕತ್ತೈತೆ ಅಷ್ಟೇ. ಇದು ಸತ್ತಲ್ಲ, ಇದು ಮಿಥ್ಯೆ ಅಷ್ಟೇ ಇದು. ಆದ್ರೆ ದೇವ ಹಂಗಲ್ಲ, ನಿನ್ನಿಲ್ಲ ಇವತ್ತದನ ನಾಳೆ ಇಲ್ಲ ಅಂತಲ್ಲ. ಎಲ್ಲಾ ಕಾಲದೊಳಗು ಹಿಂದೂ ಇದ್ದ, ಈಗೂ ಇರ್ತಾನ, ಮುಂದೂ ಇರ್ತಾನ, ಯಾವಾಗಲೂ ಯಾವ್ದು ಇರ್ತದಲ್ಲ ಅದಕ್ಕೆ ಸತ್ ಅಂತ ಕರೀತಾರ. ಅದಕ್ಕೆ ದೇವರು. ನೀವು ಅನ್ಬೋದು. ಮತ್ತ ಬಹಳಷ್ಟು ದಾರ್ಶನಿಕರಂತಾರ, ಮತ್ತೆ ಎಲ್ಲಾ ಕಾಲಕ್ಕಿರುದ ದೇವ್ರಂತಂದ್ರ ಬೈಲೈತಿ, ಆಕಾಶ ಐತಿ, ದಿಕ್ಕ, ಕಾಲ, ಮತ್ತೆ ಇವೆಲ್ಲ ಮಣ್ಣ, ಕಲ್ಲ, ಗುಡ್ಡ, ಇವು ಎಷ್ಟು ವರ್ಷದಿಂದ ಅದಾವಲ್ಲ, ಇದಕ್ಕೂ ದೇವ್ರ ಅನ್ಬೇಕ್ರಿ ಅಂತಂದ್ರ ಇದು ದೇವ್ರ ಅನ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇದು ಜಡ ಐತಿ. ಅಂದ್ರೆ ಇದಕ್ಕೆ ತನ್ನ ಜ್ಞಾನನೂ ಇಲ್ಲ. ಇದು ಒಂದು ಟೇಬಲ್ ಐತಲ್ಲ, ಇದಕ್ಕೆ ತನ್ನ ಜ್ಞಾನನೂ ಇಲ್ಲ, ಇನ್ನೊಬ್ಬರ ಜ್ಞಾನನೂ ಇಲ್ಲ ಅದಕ್ಕೆ. ಅದು ಜಡ ಐತದು ಅಷ್ಟೇ. ತನ್ನ ಜ್ಞಾನವೂ ಇಲ್ಲ, ಇನ್ನೊಬ್ಬರ ಜ್ಞಾನವೂ ಇಲ್ಲ. ಮತ್ತು ದೇವರು ಸತ್ ಅಂತ ನೀವು ಅಂದ್ರಿ ಅಂದ್ರೆ ಮತ್ತೆ ಟೇಬಲ್ ಕಲ್ಲು ಇದ್ದಂಗ ಆಯ್ತಲ್ಲ. ಅದಕ್ಕೆ ಇನ್ನೊಂದು ಲಕ್ಷಣ ಹೇಳಿದೆ, ಬರೇ ಸತ್ತಲ್ಲ, ಅವ ಚಿತ್ ಅಂತ ಕರೆದ್ರು. ಚಿತ್ ಇದರ ಅರ್ಥ ಬೆಳಗುವಿಕೆ, ಅರಿಸಿಕೊಳ್ಳುವಿಕೆ. ನೀವ್ ಅನ್ಬೋದು ಮತ್ತು ಬೆಳಗುವಿಕೆ ದೇವ್ರಂದ್ರೆ ಸೂರ್ಯ ಬೆಳಗುತ್ತಾನಲ್ರಿ ಅನ್ಬೋದು. ಯಾವುದಕ್ಕೆ ಚಿತ್ ಅಂತ ಕರೆದ್ರು ಅಂದ್ರ, ಈಗ ನೀವು ನೋಡಿ, ನಿಮ್ಮ ಮನ್ಯಾಗ ಒಂದು ಲೈಟ್ ಹಾಕ್ತೀರಿ, ಅದು ಎಲ್ಲಿಂದ ಬಂದೈತಿ ಅಂದ್ರೆ ಮ್ಯಾಲ ಸೋಲಾರ್ ಪೆನಲ್ನಿಂದ ಬಂದಿರ್ತೈತಿ. ಸೋಲಾರ್ ಪೆನಲ್ಲಿಗೆ ಎಲ್ಲಿಂದ ಬಂದೈತಿ ಎನರ್ಜಿ ಅಂದ್ರ ಸೂರ್ಯನಿಂದ ಬಂದಿರ್ತೈತಿ. ಸೂರ್ಯ ನಿಮ್ಮ ಮನಿ ಬೆಳಕಿಗೆ ಸೋಲಾರ್ ಪೆನಲ್ನಿಂದ ಬಂತು, ಸೋಲಾರ್ ಪೆನಲ್ಲಿಗೆ ಸೂರ್ಯನಿಂದ ಬಂತು. ಸೂರ್ಯನನ್ನು ಬೆಳಗಿದವನು ಯಾವನದನಲ್ಲ ಅವನು ಚಿತ್ ಅಂತ ಕರೀತಾರ. ಅವನಿಗೆ ದೇವರು. ಸೂರ್ಯ, ಚಂದ್ರ, ನಕ್ಷತ್ರಗಳೊಳಗೆ ಬೆಳಕು ತುಂಬಿಟ್ಟಾನಲ್ಲ ಅವನು ದೇವರು. ಚಿತ್ ಅಂದ್ರ ಯಾವುದು ಪ್ರಕಾಶಗೊಳಿಸ್ತೈತಿ ಅದು ದೇವರು. ಚಿತ್ ಅಂದ್ರೆ ದೇವರು, ಸತ್ ಅಂದ್ರೆ ದೇವರು. ಚಿತ್ ಅಂದ್ರೇನು? ದೇವರು. ಚಿತ್ ವಿಲಾಸ ಅಂತ ಕೇಳಿರಿ ನೀವು ಶಬ್ದ. ಚಿತ್ ವಿಲಾಸ ಅಂದ್ರ ಈ ಜಗತ್ತೇನಿದೆ ಇದು ದೇವನ ಲೀಲೆ ಅಂತ ಅರ್ಥ. ಇದಕ್ಕೆ ಚಿತ್ ವಿಲಾಸ ಅಂತ ಕರೀತಾರೆ. ಚಿತ್ ಪ್ರಕಾಶ ಅಂತ ಕರೀತಾರೆ, ಇದು ದೇವನ ಬೆಳಕು ಅಂತ. ಇನ್ನೊಂದು ಶಬ್ದ ಐತಿ ಚಿತ್ ಶಕ್ತಿ ಅಂತ. ಚಿತ್ ಶಕ್ತಿ ಅಂದ್ರ ವಿಜ್ಞಾನಿಗಳು ಏನೇ ಹೇಳ್ತಾರಂದ್ರೆ, ಇಲ್ಲಿ there is no matter, there is only energy. ಇಲ್ಲಿರುವುದು ವಸ್ತುಗಳಿಲ್ಲ, ಇರುವುದು ಬರೇ ಶಕ್ತಿ ಅಂತ. ಚಿತ್ ಶಕ್ತಿ, ಚಿತ್ ಶಕ್ತಿ ಅಂದ್ರೆ ಇರುವುದೆಲ್ಲವೂ ದೇವನ ಶಕ್ತಿ, ಚಿತ್ ಶಕ್ತಿ ಅಂತ ಕರೀತಾರ ಅದಕ್ಕೆ. ಚಿತ್ ಶಕ್ತಿ.
ಚಿತ್ ಶಕ್ತಿಗೆ ಚಿಚ್ಶಕ್ತಿ ಅಂತ ಕರೀತಾರ. ವ್ಯಾಕರಣದೊಳಗ ಪಾಣಿನಿ ಒಂದು ಸೂತ್ರ ಬರೀತಾನ, ಸ್ತೋಶ್ಚುನಾಶ್ಚುಹು ಅಂತ ಒಂದು ಸೂತ್ರ. ಆ ವ್ಯಾಕರಣದ ಸೂತ್ರ ಏನ್ ಹೇಳ್ತೈತಿ ಅಂದ್ರ, ಚಿತ್ ಶಕ್ತಿ ತಕಾರದ ಮುಂದೆ ಶಕಾರ ಬಂತು ಅಂದ್ರ ಚಿತ್ ಶಕ್ತಿ ಇದ್ದಿದ್ದು ಚಿತ್ ಶಕ್ತಿ ಆಗತ್ತಂತ. ಚಿತ್ ಅಂದ್ರೆ ದೇವರು, ದೇವನ ಶಕ್ತಿ, ಚಿತ್ ಶಕ್ತಿ ಚಿತ್ ಶಕ್ತಿ ಆಗತ್. ಅಂದ್ರೆ ಚಿತ್ ಅಂದ್ರೆ ದೇವರು, ಚಿತ್ ಶಕ್ತಿ ಅಂದ್ರೆ ದೇವನ ಶಕ್ತಿ. ನಿಮ್ಮೂರ ಹೆಸರು ಏನೈತಿ? ಪುಸ್ತಕದಾಗ ಏನಾರ ಬರೀಲಿ. ನಿಮ್ಮೂರ ಹೆಸರೇನು? ಚಿಚ್ಚಕಿಂಡಿ, ಹೌದಲ್? ಚಿಚ್ಚಕಂಡಿ. ಆಡು ಭಾಷೆಯೊಳಗೆ ನೀವೇನಂತ ಕರಿತೀರಿ? ಚಿಚ್ಚಕಂಡಿ. ದೇವನ ಶಕ್ತಿಗೆ ಚಿಚ್ಚಕ್ತಿ ಅಂತಾರ, ನಿಮ್ಮೂರಿಗೆ ಚಿಚ್ಚಕಂಡಿ ಅಂತಾರ. ಖಂಡ ಅಂದ್ರೆ ಈಗ ಏಷ್ಯಾ ಖಂಡ ಅಂತ ಕರಿತೀರಿಲ್ ನೀವು, ಒಂದು ತುಣುಕ. ಖಂಡ ಅಂದ್ರೆ ತುಣುಕ. ಪಾಷಾಣ ಖಂಡ ಅಂತಾರ, ಅಂದ್ರೆ ಕಲ್ಲಿನ ತುಣುಕ. ಖಂಡಿ ಖಂಡ ಅಂದ್ರೆ ಮಾಪು, ಅಳತೆ, ಒಂದಿಷ್ಟು ಭಾಗ ಅಥವಾ ತುಣುಕ ಅಂತ ಅರ್ಥ. ಚಿಚ್ಚ ಕಂಡಿ ಅಂದ್ರ ಖಂಡ ಅಂದ್ರ ತುಣುಕ, ಚಿತ್ ಅಂದ್ರ ದೇವರು, ಚಿಚ್ಚಕಂಡಿ ಅಂದ್ರ ಇದು ದೇವನ ತುಣುಕ ಈ ಊರ ಅಂತ ಚಿಚ್ಚಕಂಡಿ ಅಂತ ಕರೀತಾರ ಅದಕ್ಕೆ.